ಇದನ್ನ ಯಾವ ಕಾರಣಕ್ಕೋಸ್ಕರ ನೀವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಇದು ಮಾಡ್ಕೊಂಡಿದ್ದೀರಿ?
ಸವದತ್ತಿ ನಗರ ಪ್ರದೇಶ ಅಗದಿ ವಿಸ್ತಾರವಾದಂಥದ್ದು ಮತ್ತು ಐತಿಹಾಸಿಕ ಕ್ಷೇತ್ರದಿಂದ ಕೂಡಿರುವಂಥ ಸ್ಥಳ. ಇಲ್ಲಿ ಸಾವಿರಾರು ಲಕ್ಷಾಂತರ ಗಟ್ಟಲೆ ಭಕ್ತರು ಎಲ್ಲರೂ ಸವದತ್ತಿ ನಗರಕ್ಕೆ ಆಗಮಿಸ್ತಾರೆ. ಆದ್ರೆ ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲ. ಒಳಗೆ ಬರ್ಬೇಕಂತಂದ್ರೆ ಒಂದೇಕ ಬರೋದವ್ರಿಗೆ ಅಡಚಣೆ ಆಗೋದು ರೋಡ್, ರಸ್ತೆ ಕಾಮಗಾರಿ. ರಸ್ತೆ ಏನೈತಲ್ಲ ಅಗಲಿಲ್ಲ. ಇದು ಅಗಲಿರುವಂಥದ್ದು ಅಗಲನ್ನ ಅತಿಕ್ರಮಣ ಮಾಡ್ಕೊಂಡ ಎಲ್ಲ ಜನನು ಬೀದಿ ಬದಿ ಇರುವಂಥ ವ್ಯಾಪಾರಸ್ಥರೆಲ್ಲರೂ ಅತಿಕ್ರಮಣ ಮಾಡ್ಕೊಂಡ್ರೆ, ಅತಿಕ್ರಮಣ ಮಾಡೋದ್ರಿಂದ ರಸ್ತೆ ಒಳಗಡೆ ಸಂಚಾರ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಸಾಕಷ್ಟು ತೊಂದರೆ ಆಗೈತೆ. ಇದರಿಂದ ಸಾಕಷ್ಟು ಬಾರಿ ಟ್ರಾಫಿಕ್ ಜಾಮ್ ಆಗಿದ್ದು ಕ ಐತಿ ಮತ್ತು ಪತ್ರಿಕೆ ಒಳಗೂ ಅವೆಲ್ಲ ಬಂದಿದ್ದು ಅದಾವ. ಒಂದು ಬಸ್ ಸ್ಟ್ಯಾಂಡ್ ಒಳಗಡೆ ಅಂತೂ ಸಾಕಷ್ಟು ರೋಡ್ ಅಗಲಿದ್ರೂ ಸಹಿತ ಅಲ್ಲಿ ಬ ಬಸ್ಗಳು ಒಳಗೆ ಹೋಗ್ಬೇಕಂದ್ರೆ ಹೊರಗೆ ಬರ್ಬೇಕಂದ್ರೆ ಸಾಕಷ್ಟು ತೊಂದರೆ ಐತಿ. ಮತ್ತು ಒಳ ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಹೋಗು ಬರೋದ್ರಿಂದ ಪ ಫುಟ್ಪಾತ್ ಇಲ್ಲ. ಫುಟ್ಪಾತ್ ಇಲ್ಲದ್ರಿಂದ ಸಾಕಷ್ಟು ಅನಾಹುತಗಳಾಗುವಂಥ ತೊಂದರೆಗಳದಾವ. ಮತ್ತು ಇದು ಇನ್ನೊಂದು, ಲೋಕೋಪಯೋಗಿ ಇಲಾಖೆಯವರು ವಿದ್ಯುತ್ ಕಂಬಗಳನ್ನು ಅಳವಡಿಸುವಂಥ ಕಾಮಗಾರಿ ಪ್ರಾರಂಭ ಮಾಡ್ಯಾರ. ಅದು ಪ್ರಾರಂಭ ಮಾಡಿದ್ರೆ ನಾವು ಅವರಿಗೆ ಸಿಟಿ ಸರ್ವೆ ಪ್ರಕಾರ ರಸ್ತೆ ಅಗಲ ಎಷ್ಟೈತೆ ಅನ್ನೋದನ್ನು ಗುರ್ತಿಸ್ಕೊರಿ. ಗುರ್ತಿಸ್ಕೊಂಡು ನಂತರ ಅವ್ರು ಏನು ಹದ್ದು ಬಸ್ಸಿಗೆ ಗುರ್ತ ಮಾಡಿ ಕೊಡ್ತಾರ, ಆ ತದನಂತರ ನೀವು ಏನು ಮಾಡಬೇಕು, ಕಂಬ ಕುಂದ್ರಸಂತ ಕೆಲಸ ಮಾಡ್ಬೇಕಂತ ಹೇಳಿ ಅವ್ರಿಗೆ ಒಂದು ಕಳೆದ ಒಂದು ತಿಂಗಳಿಂದ ಅವ್ರ ಜೊತೆ ನಾವು ಹೋರಾಟ ಮಾಡ್ಕೊತ ಬಂದೇವಿ. ಆದರೂ ಅವ್ರು ಯಾವುದೇ ರೀತಿ ನಮ್ಮ ಮನವಿಗೆ ಗಮನ ಕೊಟ್ಟಿಲ್ಲ. ರಾತ್ರೋರಾತ್ರಿ ಕಂಬ ಕುಂದ್ರಸೋದು, ಹೆಂಗೆ ಬೇಕಾ ಎತ್ ಎತ್ತ ಬೇಕಾದತ್ತ ನಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಕಂಬ ಕುಂದ್ರಸಂತ ಕೆಲಸ ಮಾಡತ್ತಾರ. ರೋಡ್ನಾಗ ಕುಂದ್ರಸಾಕತ್ತಾರ. ಫುಟ್ಪಾತ್ ಇಲ್ಲ, ಗಟಾರ್ ಇಲ್ಲ. ನಾವು ಎಷ್ಟು ಹೇಳಿದ್ರು ಅವ್ರು ಕೇಳಾಕ್ತಾ ಇಲ್ಲ. ಆಲ್ರೆಡಿ ಈ ಹಿಂದೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಈಗ ಆಲ್ರೆಡಿ ಎರಡು ಸಲ ಕಂಬ ಹಾಕಿದ್ದನ್ನು ತೆಗ್ಯಾಕತ್ತಾರ. ಮತ್ತೆ ಇವು ಹೊಸ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಂಬ ಹಾಕಾಕತ್ತಾರ. ಹಾಕ್ರಿ, ನಮ್ಗೆ ಅಭಿವೃದ್ಧಿಗೆ ಯಾವುದೇ ರೀತಿ ನಮ್ಮದು ಅಡಚಣೆ ಇಲ್ಲ, ಅಡೆತಡೆ ಇಲ್ಲ. ಆದ್ರೆ ಪೂರ್ತಿ ನಮ್ಮ ಸರ್ವೆ ಮಾಡಿಸಿ ರೋಡ್ ಎಷ್ಟು ಆಗಲೈತೆ ಅನ್ನೋದನ್ನು ಅಕ್ವೈರ್ ಆಗಿದ್ದನ್ನು ತೆರವುಗೊಳಿಸಿ ಕಂಬ ಕುಂದ್ರಿಸ್ರಿ ಅನ್ನೋದು ನಮ್ಮ ಮನವಿ ಐತಿ. ಈ ಮನವಿಗೆ ಅವ್ರು ಸ್ಪಂದನೆ ಕೊಡ್ತಾ ಇಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬರ್ಬೇಕು. ಸ್ಥಳಕ್ಕೆ ಬಂದ ನಮ್ಮ ನಗರ ಪ್ರದೇಶವನ್ನು ಪರಿಶೀಲನೆ ಮಾಡಿ ಇಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವೇನು ಹೋರಾಟ ಮಾಡಕತ್ತೀವಿ ಅದಕ್ಕೊಂದು ಬೆಂಬಲ ಕೊಟ್ಟ ಮುಂದಿನ ಬ ಮುಂದಿನ ದಿನದ ಒಳಗಡೆ ಸರಿ ಮಾಡುವಂಥ ಕೆಲಸ ಆಗಬೇಕು. ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಿ ಸಿಟಿ ಸರ್ವೆ ಆಗುವವರೆಗೂ ಯಾವುದೇ ರೀತಿ ಕಾಮಗಾರಿ ಮಾಡಬಾರ್ದಂತೆ ಅವ್ರಿಗೆ ಆದೇಶ ಮಾಡ್ಬೇಕನ್ನೋದು ನಮ್ಮ ಹೋರಾಟದ ಉದ್ದೇಶ ಇದೆ.
ಹಲೋ ಸೌಕರ, ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಮುಂದೆ ಬಾಲ.